ಸರಿ, ನಾನು ಹೊರಡ್ತೀನಿ, ಡೋರ್ ಲಾಕ್ ಮಾಡ್ಕೋ.
ಆ ಸರಿ, ಬೇಗ ಬಂದ್ಬಿಡು.
ಹಾಂ, ಓಕೆ.
ಹಲೋ.
ಹಲೋ.
ಆ ಹೇಳಮ್ಮ.
ಏನಮ್ಮ ಶ್ವೇತಾ, ಎಲ್ಲಿದ್ಯಾ?
ಅಮ್ಮ, ನನ್ ಫ್ರೆಂಡಿಗ್ ಇನ್ವಿಟೇಷನ್ ಕೊಡಕ್ಕೆ ಅವ್ಳ್ ಮನೆಗ್ ಬಂದಿದೀನಮ್ಮ.
ಹೌದಾ? ನೀನ್ ಬರಕ್ಕೆ ಎಷ್ಟೊತ್ತಾಗತ್ತಮ್ಮ?
ನಾನು ಸಾಯಂಕಾಲ 6-7 ಗಂಟೆಗೆಲ್ಲ ಮನೆಗ್ ಬಂದ್ಬಿಡ್ತೀನಮ್ಮ.
ಏನೇ ಇದು, ಒಂದು ವಾರದಲ್ಲಿ ಮದುವೆ ಇಟ್ಕೊಂಡು ಹೊತ್ತಲ್ದಿದ್ ಹೊತ್ತಿಗೆ ಅಲ್ಲಿ ಇಲ್ಲಿ ಅಂತ ತಿರುಗ್ತಾ ಇರ್ತೀಯ. ಅಪ್ಪಂಗೆ ಮಾತ್ರ ಇದು ಗೊತ್ತಾದ್ರೆ ನನ್ನ ಕೊಂದಾಕ್ಬಿಡ್ತಾರೆ.
ಅಯ್ಯೋ ಅಮ್ಮ, ಯಾಕಮ್ಮ ಹಿಂಗ್ ಮಾಡ್ತ್ಯಾ ನೀನು?
ನಿನಗೇನಮ್ಮ ಬಂತು? ನಾನ್ ತಾನೇ ಅವ್ರ ಹತ್ರ ಬೈಗಳು ತಿನ್ನಿಸ್ಕೋಬೇಕು.
ನಾನ್ ಮದ್ವೆ ಆದ್ಮೇಲೆ ಫಾರಿನ್ನಲ್ಲೇ ಸೆಟ್ಲ್ ಆಗ್ಲಿಕ್ ಹೋಗ್ತೀನಿ. ಆಮೇಲೆ ನನ್ ಫ್ರೆಂಡ್ಸನ್ ನೋಡ್ಬೇಕಂದ್ರೂ ಸಹ ನೋಡ್ಲಿಕ್ಕೇ ಆಗಲ್ಲ. ಅದೇ ಇನ್ವಿಟೇಷನ್ ಕೊಡೋ ಹೇಳೆಯಲ್ಲಿ ಅವ್ರ್ ಜೊತೆ ಟೈಮ್ ಸ್ಪೆಂಡ್ ಮಾಡಣ ಅಂತ ಬಂದೆ.
ಅದಲ್ಲಮ್ಮ ಶ್ವೇತಾ, ಮದ್ವೆ ಆಗೋ ಹುಡುಗಿ ಈ ತರ ಅಲ್ಲಿ ಇಲ್ಲಿ ಅಂತ ತಿರುಗ್ಬಾರ್ದಮ್ಮ. ಬೇಗ ಮನೆಗೆ ಬಂದ್ಬಿಡಮ್ಮ.
ಅಯ್ಯೋ ಅಮ್ಮ, ನೀನ್ ಯಾವ್ ಕಾಲದಲ್ಲಿದ್ಯಾ? ನನ್ಗೇನೂ ಆಗಲ್ಲ ಬಿಡು. ನಾನ್ ಕರೆಕ್ಟಾಗ್ 7 ಗಂಟೆಗೆಲ್ಲ ಮನೇಲಿರ್ತೀನಿ, ಸರಿನಾ?
ಸರಿ ಸರಿ, ಜಾಗೃತಿಯಾಗಿ ಮನೆಗ್ ಬಂದ್ಬಿಡು. ಅಪ್ಪ ಕೇಳಿದ್ರೆ ನನ್ನಿಂದ ಉತ್ತರ ಹೇಳಕ್ಕಾಗಲ್ಲ.
ಆಯ್ತಮ್ಮ. ಹಾ? ಯಾರಾಗಿರ್ಬೋದು? ಏ, ಏನು ಇಷ್ಟು ಲೇಟಾಗ್ ಬರ್ತಾ ಇದ್ಯಾ?
ಹೋದ ಕೆಲಸ ಎಲ್ಲ ಬೇಗನೆ ಆಯಿತು. ಆದರೆ ಬರೋ ದಾರಿಯಲ್ಲಿ ತುಂಬ ದಿನ ಆದಮೇಲೆ ಫ್ರೆಂಡ್ ಒಬ್ಬನ ನೋಡಿದ್ನೆ. ಅವನ ಜೊತೆ ಮಾತಾಡ್ತಾ ಮಾತಾಡ್ತಾ ಟೈಮ್ ಆಯಿತು.
ಓ ಹೌದಾ? ಬಾ.
ಬಾಯಾರಿಕೆ ಆಗ್ತಿದೆ, ಸ್ವಲ್ಪ ನೀರು ತೊಗೊಂಬರ್ತೀಯಾ?
ಆ ಸರಿ,
ಅಬ್ಬಾ.
ತಗೋ.
ಹ್ಮ್.
ಬಿರಿಯಾನಿ ರೆಡಿ ಆಯ್ತಾ?
ಆ, ರೆಡಿ ಆಯ್ತು. ಊಟ ಮಾಡಣ್ವಾ?
ಆ, ಊಟ ಮಾಡೋಣ.
ಆ? ಅಯ್ಯಯ್ಯೋ! ಶ್ಶ್! ನನ್ನೊಬ್ನೇನೆ ಫೋನ್ ಮಾಡ್ತಾ ಇದ್ದಾನೆ. ಹಲೋ, ಹೇಳಿ, ಚೆನ್ನಾಗಿದ್ದೀರಾ?
ಹಲೋ. ಹಾಂ, ನಾನು ಚೆನ್ನಾಗಿದ್ದೀನಿ. ಊಟ ಮಾಡಾಯ್ತಾ?
ಇಲ್ಲ ರೀ, ಇನ್ನೂ ನಾನ್ ತಿಂದಿಲ್ಲ. ನೀವ್ ತಿಂದಾಯ್ತಾ?
ಹಾಂ, ನಾನು ಇವಾಗಲೇ ತಿಂದೆ. ಅದೇ ನೀನು ತಿಂದ್ಯಾ ಅಲ್ವಾ ಅಂತ ಕೇಳೋಕ್ಕೆ ಕಾಲ್ ಮಾಡಿದೆ.
ಓಹೋ, ಇಲ್ಲ ರೀ, ಇನ್ಮೇಲೆ ನಾನ್ ಊಟ ಮಾಡ್ಬೇಕು.
ಸರಿ, ನೀನು ಎಲ್ಲಿದ್ದೀಯಾ?
ನಾನು ನನ್ ಫ್ರೆಂಡ್ ಮನೆಗೆ ಮ್ಯಾರೇಜ್ ಇನ್ವಿಟೇಷನ್ ಕಾರ್ಡ್ ಕೊಡಕ್ಕೆ ಬಂದೆ ರೀ.
ಓ ಹೌದಾ?
ಆ.
ಸರಿ, ನಿನ್ನ ಫ್ರೆಂಡನ್ನು ನನಗೆ ಇಂಟ್ರಡ್ಯೂಸ್ ಮಾಡ್ತೀಯಾ?
ಆ, ಅ,
ಹಲೋ, ಏನು ಸೈಲೆಂಟ್ ಆಗಿದೆಯಾ? ಯಾಕೆ ನಿನ್ನ ಫ್ರೆಂಡನ್ನು ನನಗೆ ಇಂಟ್ರಡ್ಯೂಸ್ ಮಾಡಲ್ವಾ?
ಅವ್ಳು ವಾಶ್‌ರೂಮಿಗ್ ಹೋಗಿದಾಳೆ ರೀ. ಅವ್ಳ್ ಬಂದ್ ತಕ್ಷಣ ನಿಮ್ಗ್ ಇಂಟ್ರೊಡ್ಯೂಸ್ ಮಾಡ್ತೀನಿ.
ಓ ಹೌದಾ?
ಆ.
ಸರಿ ಸರಿ, ನಿಮ್ಮ ಫ್ರೆಂಡ್ ಯಾವಾಗಲೂ ನಮ್ಮ ಮ್ಯಾರೇಜಿಗೆ ಬರ್ತಾರಲ್ವಾ, ಆವಾಗ ಅವರನ್ನು ಇಂಟ್ರಡ್ಯೂಸ್ ಮಾಡಿಬಿಡು, ಸರಿನಾ?
ಹ್ಮ್ ಹ್ಮ್.
ಆಯ್ತು ರೀ.
ಸರಿ, ನನಗೆ ಸ್ವಲ್ಪ ಕೆಲಸ ಇದೆ. ನಿನ್ನ ಫ್ರೆಂಡನ್ನು ನೋಡಿಬಿಟ್ಟು ಬೇಗ ಮನೆಗೆ ಹೋಗು. ಮನೆಗೆ ಹೋದ್ಮೇಲೆ ನನಗೆ ಫೋನ್ ಮಾಡು, ನಾವಿಬ್ಬರು ಮಾತಾಡೋಣ, ಆಯಿತಾ?
ಆ, ಸರಿ ರೀ. ಅಯ್ಯಪ್ಪ! ಅವ್ರತ್ರ ಸಿಕ್ಕಾಕೊತೀನಿ ಅನ್ಕೊಂಡೆ. ಒಳ್ಳೇದಾಯ್ತು, ಹೇಗೋ ಮಾತಾಡಿ ತಪ್ಪುಸ್ಕೊಂಬಿಟ್ಟೆ.
ಹ್ಮ್.
ಸರಿ ಸರಿ, ಬಾ ತಿನ್ನಣ. ಬಿರಿಯಾನಿ ತಣ್ಣಗಾದ್ರೆ ಚೆನ್ನಾಗೇ ಇರಲ್ಲ.
ಬಂದ ತಕ್ಷಣ ನೀನು ನನ್ನ ಹೆಂಡ್ತಿಗೆ ಬಾಳ್ತೀನಂತ ತಾನೇ ಹೇಳಿದೆ?
ಏಯ್, ಯಾವಾಗ್ ನೋಡಿದ್ರೂ ಅದನ್ನೇ ಕೇಳ್ತಾ ಇರ್ತ್ಯಾ ನೀನು. ಅದೇ ನಾನ್ ಓಕೆ ಹೇಳುದ್ನಲ್ಲ! ಸ್ವಲ್ಪ ತಾಳು, ಮೊದ್ಲು ಊಟ ಮಾಡೋಣ, ಆಮೇಲ್ ಮಿಕ್ಕಿದ್ದೆಲ್ಲ ನೋಡ್ಕೊಳಣ.
ಹ್ಮ್.
ಸರಿನಾ?
ಇಲ್ಲ ಇಲ್ಲ, ನಾವು ಊಟ ಮಾಡೋಕ್ಕಿಂತ ಮುಂಚೆ ಗಂಡ ಹೆಂಡ್ತಿಗೆ ಬಾಳ್ಬಿಡೋಣ.
ನೋಡು, ನನ್ನ ಸುಮ್ನೆ ಟೆನ್ಷನ್ ಮಾಡ್ಬೇಡ, ಸರಿನಾ?
ಹ್ಮ್.
ಬಿರಿಯಾನಿ ತಿಂದ್ಮೇಲೆ ಚೆನ್ನಾಗ್ ಫ್ರೆಶ್ ಆಗಿ, ರಿಲ್ಯಾಕ್ಸ್ ಆಗಿ ಒಂದಾಗಿರಣ, ಸರಿನಾ?
ಸರಿ, ಓಕೆ.
ಹ್ಮ್.
ಹ್ಮ್, ನಿಜವಾಗ್ಲೂ ಸಖತ್ತಾಗಿದೆ, ಬೊಂಬಾಟಾಗಿದೆ.
ಹ್ಮ್. <laughs>
ನಿನ್ನ ಮದುವೆ ಮಾಡ್ಕೊಳೋನು ನಿಜವಾಗ್ಲೂ ಅದೃಷ್ಟವಂತನೇ.
ನಿಜಾನೇ, ಅದೃಷ್ಟವಂತರಿಗೆ ನಾನ್ ಸಿಗೋದು. <laughs>
ಹ್ಮ್. ನೀನು ನನ್ನ ಜೊತೆ ಇರಬೇಕಾದ್ರೆ ನಿಜವಾಗ್ಲೂ ತುಂಬ ಸಂತೋಷವಾಗಿದೆ ನನಗೆ.
ಹ್ಮ್. <laughs>
ನಿನ್ನ ಜೊತೆ ಬಾಳ್ತಾ ಇರೋ ಈ ಒಂದಿನ ಯಾವತ್ತಿಗೂ ನನ್ನ ಜೀವನ ಪೂರ್ತಿ ನನ್ನಿಂದ ಮರೆಯೋದಕ್ಕೆ ಆಗಲ್ಲ.
ಹ್ಮ್.
ನಿನ್ನಿಂದ ನಾನು ಹೇಳ್ದೇ ಇರೋಷ್ಟು ತುಂಬ ಸಂತೋಷವಾಗಿದ್ದೀನಿ. ನೀ ಮಾತ್ರ ನನ್ನ ಜೊತೆ ಜೀವನ ಪೂರ್ತಿ ಇದ್ದರೆ ನನಗೆ ಒಂದಿನ ಸಿಕ್ಕಿರೋ ಈ ಸಂತೋಷನ ನಿನ್ನಿಂದ ನನಗೆ ಜೀವನ ಪೂರ್ತಿ ಪ್ರತಿಯೊಂದು ದಿನನೂ ಸಿಗುತ್ತೆ ಅಲ್ವಾ? ನಿನ್ನ ನಿರ್ಧಾರ ಬದಲಾಯಿಸೋಕ್ಕಾಗಲ್ವಾ?
ಏಯ್, ಯಾಕೋ ಈ ಥರ ಎಲ್ಲ ಮಾತಾಡ್ತಾ ಇದ್ಯಾ ನೀನು? ನಾವಿವತ್ತ್ ಒಂದಿನ ಮಾತ್ರ ಗಂಡ ಹೆಂಡ್ತಿಯಾಗ್ ಬಾಳೋದು. ಬ್ಯಾಡ್ದಿರೋದೆಲ್ಲ ಯೋಚ್ನೆ ಮಾಡ್ದೆ ರಿಲ್ಯಾಕ್ಸಾಗಿರು. ನಾನೊಬ್ಬನ್ನ ಮದ್ವೆ ಮಾಡ್ಕೊಳೋ ಥರ ನೀನೂ ಒಂದ್ ಹುಡ್ಗಿನ ನೋಡಿ ಮದ್ವೆ ಮಾಡ್ಕೊಂಡು ಸಂತೋಷ್ವಾಗಿರು. ನನ್ನ ಮರ್ತ್ಬಿಡೋ.
ಏನೇ ಹೇಳ್ತಾ ಇದೆಯೋ? ನಿನ್ನ ಪ್ರೀತಿಸಿ ಇನ್ನೊಂದು ಹುಡುಗಿನ ಹೇಗೆ ಮದುವೆ ಮಾಡ್ಕೊಳಕ್ಕಾಗತ್ತೆ ಹೇಳು?
ಏಯ್, ನೀನ್ ಮದ್ವೆನೇ ಮಾಡ್ಕೊಳ್ದೇ ಒಂಟಿಯಾಗೇ ಬಾಳಕ್ ಹೋಗ್ತ್ಯಾ ಹೇಳು? ನಾನು ಮುಂದಿನ್ವಾರ ಇನ್ನೊಬ್ರಿಗೆ ಹೆಂಡ್ತಿಯಾಗ್ ಆಗೋಗ್ತೀನಿ. ನನ್ನ ಮರ್ತ್ಬಿಡೋ.
ಹಾಗಲ್ಲ, ನೀನು ನನಗೆ ಸಿಗ್ಲಿಲ್ಲ ಅಂದರೆ ಬೇರೆ ಯಾರಿಗೂ ಸಿಗಕ್ಕೆ ಬಿಡಲ್ಲ.
ಹಾಂ? ಏಯ್, ಏನೋ ಆಯ್ತು ನಿನಗೆ? ನೀನ್ ಏನ್ ಮಾತಾಡ್ತಾ ಇದ್ಯಾ?
ಅರ್ಥ ಆಗ್ಲಿಲ್ವಾ? ನೀನು ಯಾವಾಗಲೂ ನನಗೆ ಮಾತ್ರ ಸ್ವಂತವಾಗಿರ್ಬೇಕು,
ಹಾಂ?
ಇಲ್ಲಾಂದ್ರೆ ಯಾರಿಗೂ ಬಿಟ್ಕೊಡಲ್ಲ ನಾನು.
ಏಯ್, ಆ!
ಅಯ್ಯೋ ಶ್ವೇತಾ, ನನ್ನ ಈ ಸ್ಥಿತಿಗೆ ತಳ್ಬಿಟ್ಟಲ್ವೇ? ನೀನು ಯಾಕೆ ನನ್ನ ನೋಡಕ್ ಬಂದೆ? ನೀನ್ ನನ್ನ ಮತ್ತೆ ನೋಡ್ಲಿಲ್ಲ ಅಂದ್ರೆ ನೆಮ್ಮದಿಯಾಗಿರ್ತಿದ್ನಲ್ವೇ? ನೀನು ಜೀವಂತವಾಗಿರ್ತಿದ್ದಲ್ಲೇ. ಇವಾಗ ನೋಡು, ಇಲ್ಲಿ ಬಂದು ನಿನ್ ಪ್ರಾಣನೇ ಬಿಟ್ಬಿಟ್ಟಲ್ಲೇ. ನೀನ್ ಇಲ್ಲಿ ಬಂದ್ಮೇಲೆ ಕಣೆ ನಾನು ಸೈಕೋ ಆಗಿ ಬದಲಾಗಿದ್ದು. ಅಯ್ಯೋ ದೇವ್ರೇ, ನಾನು ಇವಾಗ ಏನ್ ಮಾಡೋದು? ಈಗ ಮಾಡ್ಬಿಟ್ಟಲ್ವೇ. ಅನ್ಯಾಯವಾಗಿ ನನ್ನ ಕೊಲೆಗಾರನಾಗಿ ಬದಲಾಯಿಸ್ಬಿಟ್ಟಲ್ಲೇ. ಪಾಪ, ಇಲ್ಯಾಕೆ ನೋಡಕ್ ಬಂದೆ ನನ್ನ?